ನಮ ಶಿವಾಯ ರೀ. ನಾವು ಸಿದ್ದಾರೂಢ ಮಠಕ್ಕೆ ಬಂದೇವ್ರಿ. ನಾವು ಹುಬ್ಬಳ್ಳಿಯವ್ರಿ. ಎಲ್ಲ ಊರಿನ ಮಂದಿ ಬರ್ತಾರ್ರಿ ಇಲ್ಲಿ. ಎಲ್ಲಾ ಕಡೆ ದೀಪ ಹಚ್ತಾರ್ರಿ. ಜ- ಸಿದ್ದಾರೂಢನ ಜಾತ್ರೆದಂಗ ಆಕೈತ್ರಿ ಇದು. lakshadeepotsava ಹಬ್ಬ ಭಾಳ ಚಂದ ಮಾಡ್ತಾರ್ರಿ. ಎಲ್ಲಾ ಹುಡುಗರು, ದೊಡ್ಡೋರು, ಎಲ್ಲಾ ಅಜ್ಜ ಅಜ್ಜಿ ಎಲ್ಲಾರು ಕೂಡ ಹಚ್ತಾರ್ರಿ ದೀಪ. ಏನ್ರಿ?
ಅಜ್ಜನ ವಿಶೇಷತೆ ಏನ್ರಿ?
ಅಜ್ಜನ ವಿಶೇಷತೆ ಭಾಳ ಮಹಿಮಾ ಐತ್ರಿ ಒಂದು. ಓಂ ನಮಃ ಶಿವ ಅಂದ್ರೆ ಸಾಕ್ರಿ, ಎಲ್ಲಾ ಮಹಿಮಾ ತೋರಿಸ್ತಾನ್ರಿ ದೇವ್ರು.
ಯಾವ ಊರಿಂದ ಬರ್ತಾರೆ?
ಯಾ ಎಲ್ಲ ಊರಿಂದ, ಹುಬ್- ಆಂಧ್ರ ಪ್ರದೇಶ, ಎಲ್ಲ ದೇವಸ್ಥಾನಗ, ಮಹಾರಾಷ್ಟ್ರ, ರಾಣೆಬೆನ್ನೂರು, ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆಯಿಂದ ಬರ್ತಾರೆ. ಸುತ್ತಮುತ್ತ ಹಳ್ಳಿಯವ್ರು ಬರ್ತಾರ್ರಿ. ಟ್ರ್ಯಾಕ್ಟರ್ ಚಕ್ಕಡಿ ಎಲ್ಲ ಕಟ್ಕೊಂಡು ಬರ್ತಾರ್ರಿ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಸಾವಿತ್ರಿ ಕಾಂಬ್ಳೆ ರೀ.